2ನೇ ವಿಮಾನ ನಿಲ್ದಾಣ ಇಲ್ಲಿ ಬೇಡ, ಈ ಮೋಟಗಾನಹಳ್ಳಿ ಪಂಚಾಯತಿ ಸರಹದ್ದಿನಲ್ಲಿ ಬೇಡ ಅಂತಕ್ಕಂಥದ್ದು ನಮ್ಮದು ಅಭಿಪ್ರಾಯ. ಮೋಟಗಾನಹಳ್ಳಿ, ಪೆಮ್ನಹಳ್ಳಿ, ಶ್ರೀರಾಂಪುರ ಕಾಲೋನಿ, ನಾಗನಹಳ್ಳಿ ಈ ವ್ಯಾಪ್ತಿನಲ್ಲಿ ಎಲ್ಲ ಬಡ ರೈತರುಗಳು ಈ ಜಮೀನು ಫಲವತ್ತಾದ ಜಮೀನು ಎಲ್ಲ ಅಡಿಕೆ, ತೆಂಗು, ಮಾವು ಎಲ್ಲ ಕೂಡ ಬೆಳೆಸಿದ್ದಾರೆ. ಆದರೂ ಕೂಡ ತಲಾತಲಾಂತರದಿಂದ ರೈತರು ಇಲ್ಲೇ ಇರ್ತಕ್ಕಂಥವ್ರು. ಇಲ್ಲಿ ಯಾರೂ ವಲಸೆ ಬಂದಂಥ ರೈತರುಗಳಲ್ಲ. ಇಂಥ ರೈತರುಗಳನ್ನ ನೀವು ಒಕ್ಕಲೆಬ್ಬರಿಸಿ ಮಾಡ್ತಿರೋದು ದುರದೃಷ್ಟಕರ ಇದು. ನಿಜವಾಗಲೂ ಇದಕ್ಕೆ ಸರ್ಕಾರ ಎಚ್ಚೆತ್ಕೊಬೇಕು. ಆದರೆ ನನ್ನೊಂದು ಮನವಿ ಏನಪ್ಪ ಅಂದರೆ, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡ ಅಪ್ಪಾಜಿ ಅವ್ರ ಗಮನಕ್ಕೆ ತಗೊಂಡ್ರೆ ನಿಜವಾಗ್ಲೂ ಇದಾಗ್ತದೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಯಾಕೆಂದರೆ ಇಲ್ಲಿ ಇರ್ತಕ್ಕಂಥವ್ರು ರಾಜಕೀಯದಲ್ಲಿ ತುಂಬ ಹಿಂದುಳಿದವರೇ, ಆರ್ಥಿಕವಾಗಿ ಹಿಂದುಳಿದವರೇ. ನಿಮ್ಮ ನೋಡೋ ಒಂದು ಶಕ್ತಿ ನಮಗಿಲ್ಲ. ನೀವೆಲ್ಲಿದ್ದೀರಾ ಅಂತಲೂ ಕೂಡ ನಮಗೆ ಇಲ್ಲಿ ಈ ಭಾಗದ ರೈತರಿಗೆ ಗೊತ್ತಿಲ್ಲ. ನೀವೇನೇ ಪೇಪರಲ್ಲಿ ನೋಡ್ತೀರಾ, ಯೂಟ್ಯೂಬ್ನಲ್ಲಿ ನೋಡ್ತೀರಾ, ಅದು ಗೊತ್ತಿಲ್ಲ. ದಯಮಾಡಿ ನೀವು ಗಮನ ತಗೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದರೆ ಈ ಭಾಗದಲ್ಲಿ ಅನೇಕ ತಲಾಂತರದಿಂದ ಬಂದಂಥ ದೇವಸ್ಥಾನಗಳಿದ್ದಾವೆ. ನಮ್ಮ ಹಿರೀಕರನ್ನ ಇಲ್ಲಿ ಸಮಾಧಿ ಕೂಡ ಮಾಡಿದ್ದೀವಿ. ಹಂಗಾಗಿ ಇದೆಲ್ಲ ಕೂಡ ಬಿಟ್ಟು ಹೋಗಕ್ಕೆ ನಮಗೆ ಭಾಳ ನೋವಾಗ್ತದೆ. ದಯಮಾಡಿ ಸರ್ಕಾರ ಇದನ್ನು ಬೇರೆ ಕಡೆ ಚೇಂಜ್ ಮಾಡಿ ಇದನ್ನು ಉಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲ ರೈತರ ಬಾಂಧವರು ಮನವಿ ಮಾಡ್ತಾ ಇದ್ದೀವಿ.